ಆಕಾಶವಾಣಿ ಮೈಸೂರು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ. ಮಹಿಳೆಯರಿರಲಿ, ರೈತರೇ ಇರಲಿ, ಓದುವ ಕಲಿಯುವ ಆಶಯವು ಯಾರಿಗೆ ಇರಲಿ, ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕೇಳಿ ಕಾರ್ಯಕ್ರಮ
KSOU Muktavani. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರೀಕ್ಷಾಂಗದ ಕುಲಸಚಿವರಾದ ಪ್ರೊಫೆಸರ್ ಕೆಬಿ ಪ್ರವೀಣ ಅವರೊಂದಿಗಿನ ಸಂದರ್ಶನದ ಎರಡನೆಯ ಭಾಗ.
ಪ್ರೊಫೆಸರ್ KB Praveen ಅವರೇ, ನಮಸ್ಕಾರ.
ನಮಸ್ಕಾರ ಶ್ರೀಮಾನ್ ಕೇಶವಮೂರ್ತಿಗಳೇ.
ಈಗ ಒಮ್ಮೆ ಮೌಲ್ಯಮಾಪನ ಮಾಡಿದ್ಮೇಲೆ ಅಂಕಗಳನ್ನು, ಅಂದರೆ ಎರಡು ರೀತಿ ಅಂಕಗಳನ್ನು ಕೊಡ್ತೀರಿ ತಾವು, ಆಂತರಿಕ ಅಂಕಗಳು ಮತ್ತು ಪರೀಕ್ಷಾ ಅಂಕಗಳು ಅಂತ ಹೇಳಿ, ಅದನ್ನು ಹೇಗೆ ಶೇಖರಣೆ ಮಾಡ್ತೀರಿ?
ಪ್ರಪ್ರಥಮವಾಗಿ ನಮ್ಮ ಥಿಯರಿ ಎಕ್ಸಾಮ್ ಏನು ಬರೀತಾರೆ, ಅದು 80 ಮಾರ್ಕ್ಸ್ ಬರೀತಾರೆ ಅಂತ ಇಟ್ಕೊಳ್ಳೋಣ. ಆ ಒಂದು ಮೌಲ್ಯಮಾಪನ ಆದ ತಕ್ಷಣ ನಮ್ಮ ಸಾಫ್ಟ್ವೇರ್ನಲ್ಲಿ ಅದು ಲೋಡ್ ಆಗ್ತದೆ. ಡಿಜಿಟಲ್ ಇವ್ಯಾಲ್ಯೂಯೇಷನ್ ಸಾಫ್ಟ್ವೇರ್ ಇದೆ ನಮ್ಮಲ್ಲಿ, ಲೋಡ್ ಆಗ್ತದೆ. ಹಾಗೇನಾದರೂ ಮೌಲ್ಯಮಾಪನ ಮ್ಯಾನ್ಯುಯಲ್ ಆಗಿದ್ದರೆ ಅದನ್ನು ಕೂಡ ನಾವು ಎ ಫಾರ್ಮ್ನಲ್ಲಿ ತೆಗೆದುಕೊಂಡು ಅದನ್ನು ಟ್ಯಾಬ್ಯುಲೇಷನ್ ಮಾಡಿ ನಂತರದಲ್ಲಿ ಅದನ್ನು ಲೆಡ್ಜರ್ ಎಂಟ್ರಿ ಮಾಡಿ ಅದನ್ನು ಕೂಡ ಸಾಫ್ಟ್ವೇರ್ನಲ್ಲಿ ಹಾಕ್ಕೊಂಡು ನಾವು ಅದನ್ನು ಬಳಸ್ತೀವಿ. ಹಾಗೇನೆ ಇನ್ನು ಉಳಿದ 20 ಮಾರ್ಕ್ಸ್ಗೆ ನಾವೇನು ಇಂಟರ್ನಲ್ ಅಸೆಸ್ಮೆಂಟ್ ಆಂತರಿಕ ನಿಯೋಜನೆಗಳನ್ನ ನಾವು ಕೊಡ್ತೀವಿ. ಅದು ನೇರವಾಗಿ ನಮಗೆ ಉದಾಹರಣೆಗೆ ಈಗ PG centre ಆದರೆ, ಸ್ನಾತಕೋತ್ತರ ಆದರೆ ಅಲ್ಲಿನ ಡಿಪಾರ್ಟ್ಮೆಂಟ್ನವರೇ ವ್ಯಾಲ್ಯೂ ಮಾಡಿ ಅದನ್ನು ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡ್ತಾರೆ. ಅದು ನಮ್ಮವರೆಗೂ ಬರೋದೇ ಇಲ್ಲ. ಡಿಪಾರ್ಟ್ಮೆಂಟ್ ಅಡ್ರೆಸ್ಗೆ ನೀವೇನು ಕಳಿಸಿರ್ತೀರಾ ಆ ಸಬ್ಜೆಕ್ಟ್ ಪ್ರಕಾರ ಅವರೇ ಮೌಲ್ಯಮಾಪನ ಮಾಡ್ತಾರೆ, ಅವರೇ ಪೋರ್ಟಲ್ ಎಂಟ್ರಿ ಮಾಡ್ತಾರೆ ಆನ್ಲೈನಲ್ಲಿ. ಹಾಗೆಯೇ UG ಆದರೆ ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ಕಾಲೇಜ್ಗಳಿವೆ, ಆ ಕಾಲೇಜ್ಗಳಿಂದನೇ ಅದನ್ನು ವ್ಯಾಲ್ಯೂಯೇಷನ್ ಮಾಡಿಸಿ ಪೋರ್ಟಲ್ ಎಂಟ್ರಿ ಮಾಡಿ ನಮ್ಮ ಸಾಫ್ಟ್ವೇರ್ಗೆ ಕಳಿಸ್ತಕ್ಕಂಥದ್ದು ಈ ಒಂದು ಪ್ರಕ್ರಿಯೆಯಲ್ಲಿ ಆಗುತ್ತೆ. ಆಮೇಲೆ ಪರೀಕ್ಷಾ ಪ್ರಾರಂಭದಿಂದ ನೋಟಿಫಿಕೇಶನ್ ಇಂದ ಹಿಡಿದು ಕೊನೆಗೆ ರಿಸಲ್ಟ್ ಕೊಡೋವರೆಗೂ ಡಿಜಿಟಲ್ ವ್ಯಾಲ್ಯೂಯೇಷನ್ ಇರೋದ್ರಿಂದ ಎಂಡ್ ಟು ಎಂಡ್ ಸೊಲ್ಯೂಷನ್ಸ್ ಅಂತ ನಾವು ಹೇಳ್ತೀವಿ. ಅದು ಎಲ್ಲ ಸಾಫ್ಟ್ವೇರಲ್ಲಿ ಶೇಖರಣೆಯಾಗಿ ಕಟ್ಟ ಕಡೆದಾಗಿ ನಾವು ಆ ರಿಸಲ್ಟ್ನ ಪ್ರಾವಿಷನಲ್ ರಿಸಲ್ಟ್ ಅಂತ ಕರಿತೀವಿ, ತಾತ್ಕಾಲಿಕ ಫಲಿತಾಂಶ ಅಂತೇಳಿ. ಅದನ್ನು ನಾವು ವಿದ್ಯಾರ್ಥಿಗಳಿಗೆ ತಲುಪ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಒಂದು ಪ್ರಮುಖ ಅಂಶ ಏನಂದರೆ, ನಾವು ಇತ್ತೀಚೆಗೆ ವಾಟ್ಸಪ್ಪಲ್ಲಿ ಕೂಡ ಆ ಒಂದು ಪ್ರಾವಿಷನಲ್ ರಿಸಲ್ಟ್ನ ಇಮಿಡಿಯೇಟ್ ಸಾಫ್ಟ್ವೇರ್ನಲ್ಲಿ ಏನು ಶೇಖರಣೆ ಆಗ್ತದೆ ಪುಷ್ ಮಾಡಿದ ತಕ್ಷಣ ಅವರ ವಾಟ್ಸಪ್ಗೂ ಹೋಗಬೇಕು, ಹಾಗೆ ನಮ್ಮ ವೆಬ್ಸೈಟ್ ಏನಿದೆ ಅದರಲ್ಲೂ ಕೂಡ ರಿಫ್ಲೆಕ್ಟ್ ಆಗಬೇಕು. ಆ ರೀತಿಯ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ.
ಮರು ಮೌಲ್ಯಮಾಪನಕ್ಕೆ ಎಷ್ಟು ದಿನಗಳ ಒಳಗಾಗಿ ಅರ್ಜಿಯನ್ನು ಹಾಕೋಬೇಕು? ಮೌಲ್ಯಮಾಪನ ಮುಗಿದ ಮೇಲೆ ಅಂಕಪಟ್ಟಿಯನ್ನು ಯಾವಾಗ ತಾವು ರವಾನೆ ಮಾಡ್ತೀರಿ?
ಸಾಧಾರಣವಾಗಿ ಫಲಿತಾಂಶ ಪ್ರಕಟಣೆಗೊಂಡ 14 ದಿನಗಳವರೆಗೆ ಮರು ಮೌಲ್ಯಮಾಪನಕ್ಕೆ ಅವಕಾಶ ಇರ್ತದೆ. ಅಲ್ಲಿವರೆಗೂ ಅವರು ಅರ್ಜಿ ಸಲ್ಲಿಸ್ಬೋದು. ನಂತರ ಮರು ಮೌಲ್ಯಮಾಪನವನ್ನು ಮಾಡಿಸಿ ಫಲಿತಾಂಶ ಪ್ರಕಟಿಸಿದ ನಂತರ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿಗಳನ್ನು ಅವರ ಸ್ವಂತ ವಿಳಾಸಕ್ಕೆ ಇಂಡಿಯನ್ ಸ್ಪೀಡ್ ಪೋಸ್ಟ್ ಮುಖಾಂತರನೇ ನಾವು ಇಮಿಡಿಯೇಟ್ ಆಗಿ ರವಾನೆ ಮಾಡ್ತೀವಿ. ಯಾವುದೇ ರೀತಿ ತಡ ಆಗೋದಿಲ್ಲ. ಇಲ್ಲಿ ಏನಂದ್ರೆ ನಮಗೆ ಈ ಟ್ಯಾಬ್ಯುಲೇಷನ್ ಆಗ್ತಕ್ಕಂಥದ್ದು, ಅದಕ್ಕೂ ಮುಂಚೆ ಈ ಮೌಲ್ಯಮಾಪಕರು ಬಂದು ಮೌಲ್ಯಮಾಪನ ಮಾಡತಕ್ಕಂಥದ್ದು, ಇವೆರಡು ಎಷ್ಟು ತ್ವರಿತಗತಿಯಲ್ಲಿ ಆಗುತ್ತೋ ಅಷ್ಟು ವಿಳಂಬ ಮಾಡದೆ ಬಹಳ ತ್ವರಿತಗತಿಯಲ್ಲಿ ನಾವು ಮಾರ್ಕ್ಸ್ ಕಾರ್ಡ್ ಕಳಿಸ್ತಕ್ಕಂಥ ವ್ಯವಸ್ಥೆನ ನಾವು ಮಾಡಿಕೊಡ್ತೀವಿ.
ಅಂಕಪಟ್ಟಿ ಮತ್ತು ಘಟಿಕೋತ್ಸವ ಪ್ರಮಾಣ ಪತ್ರಗಳನ್ನು ಯಾವ ಪೋರ್ಟಲಲ್ಲಿ ಅಪ್ಲೋಡ್ ಮಾಡ್ತೀರಿ ಸಾಮಾನ್ಯವಾಗಿ?
ಈಗಂತೂ ಈ ಡಿಜಿಟಲ್ ಯುಗ, ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೂ ಕೂಡ ನಮ್ಮ ಮಾರ್ಕ್ ಸ್ಟೇಟ್ಮೆಂಟ್ ಆಗ್ಬೋದು ಅಥವಾ ಅನೇಕ ವಿಚಾರಗಳು, ಈ ಆಧಾರ್ ಕಾರ್ಡು, ಡ್ರೈವಿಂಗ್ ಲೈಸೆನ್ಸ್ ಹೇಗೆ ನಾವು ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ಅಪ್ಲೋಡ್ ಮಾಡ್ತೀವೋ ಅದೇ ರೀತಿ ನ್ಯಾಡ್ ಅಂತ ಹೇಳಿ, ನ್ಯಾಷನಲ್ ಅಕಾಡೆಮಿಕ್ ಡೆಪಾಸಿಟರಿ ಅಂತೇಳಿ ಶಿಕ್ಷಣ ಇಲಾಖೆನವರು ಪ್ರಾರಂಭಿಸಿದ್ದಾರೆ. ಅದರಲ್ಲಿ ನಾವು ಇದನ್ನ ಅರ್ಹರಾದ ವಿದ್ಯಾರ್ಥಿಗಳ ಮಾಹಿತಿನ ಅಪ್ಲೋಡ್ ಮಾಡಿ ಡಿಜಿಟಲ್ ಲಾಕರ್ ಅಂತ ಕೂಡ ಕರಿತೀವಿ, ಆ ನ್ಯಾಡ್ನ ಅಪ್ಲೋಡ್ ಮಾಡ್ತೀವಿ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ABC academic bank credit system ಅಂತಿದೆ. ಅದು ವಿದ್ಯಾರ್ಥಿಗಳೇ ತಾವೇ ಒಂದು ಬ್ಯಾಂಕ್ ಕ್ರೆಡಿಟ್ ಯಾವ ರೀತಿ ಮಾಡ್ಕೊಳ್ತೀವಿ ಬ್ಯಾಂಕ್ಗಳಲ್ಲಿ, ಅಕಾಡೆಮಿಕ್ ಬ್ಯಾಂಕ್ ಥರ ನೀವೇ ಒಂದು ಆ ಪೋರ್ಟಲ್ಗೆ ಹೋಗಿ ನಿಮ್ಮ ಅಂಕಪಟ್ಟಿಗಳನ್ನು, ನಿಮ್ಮ ಮಾರ್ಕ್ಸ್ಗಳನ್ನು ಅದಕ್ಕೆ ಅಪ್ಲೋಡ್ ಮಾಡ್ತಕ್ಕಂಥ ಹೊಸ ಪದ್ಧತಿ ಬಂದಿದೆ. ಆದಷ್ಟು ಈ ತ್ವರಿತಗತಿಯಲ್ಲಿ ಎಲ್ಲರಿಗೂ ಇದು ಪರಿಚಯ ಆಗ್ತಾ ಇದೆ, ಅದಕ್ಕೂ ಕೂಡ ಅವಕಾಶ ಇದೆ.
ಪದವಿ ಪೂರ್ಣಗೊಳಿಸಿದ ನಂತರ ವಿದ್ಯಾರ್ಥಿಗಳಿಗೆ ಯಾವ ಯಾವ ಪ್ರಮಾಣ ಪತ್ರಗಳನ್ನು ನೀಡ್ತೀರಿ ಸರ್?
ಪದವಿ ಪ್ರಮಾಣ ಪತ್ರದ ಜೊತೆಗೆ ಹಲವಾರು ಪ್ರಮಾಣ ಪತ್ರಗಳು ಕೂಡ ಬರುತ್ತೆ. ಪದವಿ ಪೂರ್ಣಗೊಳಿಸಿದ ನಂತರ ವಿದ್ಯಾರ್ಥಿಗಳಿಂದ ಬರುವ ಎಲ್ಲ ಅರ್ಜಿಗಳಿಗೆ ಅನುಗುಣವಾಗಿ ತಾತ್ಕಾಲಿಕ ತೇರ್ಗಡೆ ಪ್ರಮಾಣ ಪತ್ರ, ಅದನ್ನು ಪ್ರಾವಿಷನಲ್ ಪಾಸ್ ಸರ್ಟಿಫಿಕೇಟ್ ಅಂತ ಕರಿತೀವಿ. ಹಾಗೆ ಮೈಗ್ರೇಷನ್ ಸರ್ಟಿಫಿಕೇಟ್, ವಲಸೆ ಪ್ರಮಾಣ ಪತ್ರ, ಟ್ರಾನ್ಸ್ಕ್ರಿಪ್ಟ್ ಪ್ರತಿಲಿಪಿ ಅಂತ ಕರಿತೀವಿ. ಈ ರೀತಿ ವೆರಿಫಿಕೇಶನ್ ಬಂದಾಗ ಈವನ್ ವೆರಿಫಿಕೇಶನ್ ಕೂಡ ನಾವು ಆನ್ಸರ್ ಮಾಡ್ತಕ್ಕಂಥದ್ದು. ಜಿನಿಯನ್ನೆಸ್ ಸರ್ಟಿಫಿಕೇಟ್ ಅಂತ ಕರಿತೀವಿ, ಅದು ಜಿನಿಯನ್ ಆಗಿದೆ ಅಂತಕ್ಕಂಥ ವೆರಿಫಿಕೇಶನ್ ಮೂಲಕ ಅದನ್ನು ಕಳಿಸ್ಕೊಡ್ತೀವಿ. ಸೊ ಈ ರೀತಿ ಹಲವಾರು ಪ್ರಮಾಣ ಪತ್ರಗಳನ್ನ ನಾವು ವಿದ್ಯಾರ್ಥಿಗಳಿಗೆ ಒದಗಿಸಿಕೊಡ್ತೀವಿ.
ಘಟಿಕೋತ್ಸವ ಪ್ರಮಾಣ ಪತ್ರ, ಪದವಿ ಪ್ರಮಾಣ ಪತ್ರ ಮತ್ತು ನಿಮ್ಮದೇನು ಕ್ಯಾಶ್ ಅವಾರ್ಡ್ ಇದೆಯಲ್ಲ ಅದು, ಮತ್ತು ಚಿನ್ನದ ಪದಕ, ಇದನ್ನು ಯಾವ ರೀತಿ ವಿತರಣೆ ಮಾಡ್ತೀರಿ?
ಪದವಿ ಪೂರ್ಣಗೊಳಿಸಿದಂಥ ಆಯಾ ಸಾಲಿನ ವಿದ್ಯಾರ್ಥಿಗಳಿಗೆ ಘನತೆವೆತ್ತ ರಾಜ್ಯಪಾಲರಿಂದ ಅನುಮೋದನೆ ಪಡೆದು ಕಾರ್ಯಕ್ರಮವಾರು ಒಂದು ಎಲಿಜಿಬಿಲಿಟಿ ಲಿಸ್ಟ್ನ ತಯಾರು ಮಾಡ್ತೀವಿ. ಅದರಲ್ಲಿ ಚಿನ್ನದ ಪದಕ, ನಗದು ಬಹುಮಾನ ಮತ್ತು ರ್ಯಾಂಕ್ ಪಡೆದವರ ಪಟ್ಟಿಯನ್ನು ಸಿದ್ಧಪಡಿಸಿಕೊಂಡು ಅರ್ಹ ವಿದ್ಯಾರ್ಥಿಗಳಿಗೆ ಘಟಿಕೋತ್ಸವ ಸಮಾರಂಭವನ್ನು ನಡೆಸಿ ಪದವಿ ಪ್ರಮಾಣ ಪತ್ರಗಳನ್ನು ವಿತರಿಸ್ತೀವಿ. ಸಾಮಾನ್ಯವಾಗಿ ಪ್ರತಿ ವರ್ಷವೂ ಕೂಡ ಈ ಘಟಿಕೋತ್ಸವನ ನಾವು ನಡೆಸ್ತಾ ಇದ್ದೀವಿ.
ಅಂಕಪಟ್ಟಿಯಲ್ಲಿ ಏನಾದ್ರು ದೋಷ ಇದ್ದರೆ ಅಥವಾ ಅಂಕಪಟ್ಟಿ ಕಳೆದು ಹೋದರೆ ಏನು ಮಾಡಬೇಕು ಅಂತೀರಿ?
ಇದು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಒಂದು ಸಮಸ್ಯೆ. ನಾವು ಖುದ್ದಾಗಿ ಮೈಸೂರಿಗೆ ಹೋಗಬೇಕಾ, ಮೈಸೂರಿನ ಪರೀಕ್ಷಾ ಭವನಕ್ಕೆ ಭೇಟಿ ನೀಡಬೇಕಾ ಅಂತಕ್ಕಂಥದ್ದಿದೆ. ಆ ಥರ ಯಾವುದೇ ರೀತಿಯ ಕಷ್ಟಗಳನ್ನು ನಾವು ವಿದ್ಯಾರ್ಥಿಗಳಿಗೆ ಕೊಡೋದಿಲ್ಲ. ಪ್ರತಿಯೊಂದು ಡಿಜಿಟಲೈಸೇಷನ್ ಮಾಡಿದ್ದೀವಿ. ಆನ್ಲೈನ್ ಪೇಮೆಂಟ್ ಇರ್ಬೋದು, ಆನ್ಲೈನ್ ಅಪ್ಲಿಕೇಶನ್ ಇರ್ಬೋದು. ನೀವೆಲ್ಲ ಕೂಡ ನೀವು ವೆಬ್ಸೈಟ್ಗೆ ಹೋಗಿ ನಿಮ್ಮ ಮನೆಯಲ್ಲೇ ಕುಳಿತು ಅಥವಾ ಬೇರೆ ಯಾವುದೇ ಸ್ಥಳದಲ್ಲಿ ಕುಳಿತು ನೀವು ಅರ್ಜಿಗಳನ್ನ ಸಲ್ಲಿಸಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೋದು. ಬಹಳ ತ್ವರಿತಗತಿಯಲ್ಲಿ ನಾವು ಅದನ್ನು ಅಟೆಂಡ್ ಮಾಡ್ತೀವಿ. ಯಾಕಂದರೆ ನಮ್ಮ ಪರೀಕ್ಷಾ ವಿಭಾಗದಲ್ಲಿ 150 ಸಿಬ್ಬಂದಿಗಳು ಕೆಲಸ ಮಾಡ್ತಿದ್ದಾರೆ. ಅದರಲ್ಲೂ ವಿಶೇಷವಾಗಿ UG PGನಲ್ಲೇ ಮೋರ್ ದ್ಯಾನ್ 60, 60ಕ್ಕಿಂತ ಹೆಚ್ಚು ಸಿಬ್ಬಂದಿಗಳು with superintendent, AR, assistant registrar, deputy registrar ಎಲ್ಲರೂ ಕೆಲಸ ಮಾಡ್ತಿದ್ದಾರೆ. ಹಾಗೂ ಒಂದು ವಿಶೇಷತೆ ಏನಂದರೆ ನಮ್ಮ ಪರೀಕ್ಷಾ ವಿಭಾಗದ್ದು ಆಗಿದ್ದಾಗೆ ನಮ್ಮ ಸನ್ಮಾನ್ಯ ಕುಲಪತಿಗಳು ಬಂದು ನಮಗೆ ಸಾಕಷ್ಟು ಮಾರ್ಗದರ್ಶನ, ಅವರ ಉಸ್ತುವಾರಿ ಹಾಗೂ ನಾನು ಕೂಡ ಅದನ್ನು ಫಾಲೋ ಅಪ್ ಮಾಡ್ತಾ ಮಾಡ್ತಾ ನಮಗೆ ಮುಖ್ಯವಾಗಿ ಸ್ಟೂಡೆಂಟ್ಸ್ಗೆ ಎಲ್ಲೂ ತೊಂದರೆ ಆಗಬಾರ್ದು. ಯಾವುದೋ ದೂರದ ಪ್ರದೇಶದಲ್ಲಿರ್ತಾರೆ, ಮೈಸೂರಿಂದ ಬಹಳ ದೂರ ಬೀದರು, ಗುಲ್ಬರ್ಗ ಹಾಗೂ ಹಳ್ಳಿಗಾಡುಗಳಲ್ಲಿ ಅನೇಕ ಸ್ಟೂಡೆಂಟ್ಸ್ ಇರ್ತಾರೆ. ಅವ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದು ಅಂತೆಲ್ಲ ಎಲ್ಲ ಡಿಜಿಟಲ್ ಪೇಮೆಂಟಿಂದ ಹಿಡಿದು ಡಿಜಿಟಲ್ ಅಪ್ಲಿಕೇಶನ್ ಇಂದ ಮಾಡ್ತೀವಿ. ಹಾಗೂ ಕೂಡ ನಿಮಗೆ ಆನ್ಲೈನಲ್ಲಿ ಕಳ್ಸೋಕ್ಕಾಗಲಿಲ್ಲ, ನೀವು ಖಂಡಿತವಾಗಿ ಅದನ್ನು ಪೋಸ್ಟ್ ಮುಖಾಂತರನೂ ಕಳಿಸ್ಬೋದು. ಯಾವುದೇ ಕಾರಣಕ್ಕೂ ಇಲ್ಲೇ ಬಂದು ಇಲ್ಲೇ ಖುದ್ದಾಗಿ ಕೊಡ್ತಕ್ಕಂಥದ್ದೇನೂ ಅಗತ್ಯ ಇಲ್ಲ. ಮೈಸೂರಿನಲ್ಲೇ ಏನಾದ್ರು ಇದ್ರೆ ನೀವು ಬಹುಶಃ ಬಂದು ಕೊಟ್ಟರು ಕೂಡ ಅದು ಕೌಂಟರ್ನಲ್ಲಿ ಸುಮಾರು 8 ಜನ ಕೂತಿರ್ತಾರೆ. ಡೆಡಿಕೇಟೆಡ್ ಆಗಿ ಆ ಅರ್ಜಿಗಳನ್ನ ಸ್ವೀಕರಿಸೋಕ್ಕೆ 4 ಜನ ಕೂತಿರ್ತಾರೆ. ಸೊ ಹಾಗಾಗಿ ತ್ವರಿತಗತಿನಲ್ಲಿ ಎಲ್ಲವೂ ಕೂಡ ನಿಮಗೆ ಲಭ್ಯ ಇದೆ.
ಪದವಿ ಪೂರ್ಣಗೊಳಿಸಿದಂತಹ ವಿದ್ಯಾರ್ಥಿಗಳು ನೇಮಕಾತಿ ಹೊಂದೋ ಸಂದರ್ಭದಲ್ಲಿ ನೈಜತೆ ಪ್ರಮಾಣ ಪತ್ರವನ್ನು ಹೇಗೆ ವಿತರಣೆ ಮಾಡ್ತೀರಿ?
ಆಯಾ ಶೈಕ್ಷಣಿಕ ಸಾಲುಗಳಿಗೆ ಸಂಬಂಧಪಟ್ಟಂತೆ ಪದವಿ ಪ್ರಮಾಣ ಪತ್ರ ವಿತರಿಸಿದ ನಂತರ ಯಾವುದೇ ಥರದ ಸರ್ಕಾರಿ, ಅರೆ ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳಲ್ಲಿ ನೇಮಕಾತಿ ನಡೆದ ಸಂದರ್ಭದಲ್ಲಿ ನೇಮಕಾತಿ ಪ್ರಾಧಿಕಾರಗಳಿಂದ ಬರುವಂತಹ ಅರ್ಜಿಗಳ ಆಧಾರದ ಮೇಲೆ ವಿದ್ಯಾರ್ಥಿಗಳ ಪರೀಕ್ಷಾ ದಾಖಲಾತಿಗಳನ್ನು ವೆರಿಫೈ ಮಾಡಿ ಅವರಿಗೆ ಈ ಜಿನ್ಯನ್ನೆಸ್ ಸರ್ಟಿಫಿಕೇಟ್, ನೈಜತೆ ಪ್ರಮಾಣ ಪತ್ರ ನೇಮಕಾತಿ ಪ್ರಾಧಿಕಾರಗಳಿಗೆ ನೇರವಾಗಿ ನಾವು ಅಂಚೆ ಮುಖಾಂತರ ತಲುಪಿಸ್ತೀವಿ. ಯಾವುದೇ ಕಾರಣಕ್ಕೂ ಈ ಜಿನ್ಯನ್ನೆಸ್ ಆಗಲಿ ಟ್ರಾನ್ಸ್ಕ್ರಿಪ್ಟ್ ಆಗಲಿ ನೇರವಾಗಿ ವಿದ್ಯಾರ್ಥಿಗಳಿಗೆ ಸಾಮಾನ್ಯವಾಗಿ ಕೊಡೋದಿಲ್ಲ. ಅದನ್ನು ಎಂಪ್ಲಾಯರ್ ಯಾರು ಇರ್ತಾರೆ ಅವರಿಗೆ ನೇರವಾಗಿ ಕಳಿಸ್ತಕ್ಕಂಥ ಪದ್ಧತಿ ನಾವು ಅನುಸರಿಸ್ತೀವಿ.
ಒಳ್ಳೆಯದು ಪ್ರೊಫೆಸರ್ KB Praveen ಅವರೇ, ಇದುವರೆಗೂ ಕೂಡ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರೀಕ್ಷಾಂಗದ ಮುಖ್ಯಸ್ಥರಾಗಿ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಉಪಯುಕ್ತವಾದ ಮಾಹಿತಿ ನೀಡಿದಿರಿ. ವಂದನೆಗಳು, ನಮಸ್ಕಾರ.
ಧನ್ಯವಾದಗಳು ಕೇಶವಮೂರ್ತಿಯವರೇ, ಎಲ್ಲರಿಗೂ ಕೂಡ ನಮಸ್ಕಾರ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರೀಕ್ಷಾಂಗದ ಕುಲಸಚಿವರಾದ ಪ್ರೊಫೆಸರ್ ಕೆಬಿ ಪ್ರವೀಣ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಜಗದಲ್ಲಿ ಇನ್ನೆಲ್ಲ ಜ್ಞಾನವು ಕೂಡ ಮನೆಯ ಬಾಗಿಲಿಗೆ ಬರುವುದು.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್.
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ.
ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು.
ಸಂಕಲನ ಜಿಎನ್ ಮಂಜುನಾಥ್.
ನಿಮ್ಮೊಂದಿಗೆ ಇರುವುದು.
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.